ದಯಮಾಡಿ ಪ್ರೊಫೆಸರ್ ರಾಜೇಗೌಡರಿಗೆ ವೋಟ್ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ. ನಿಮ್ಗೆ ಗೊತ್ತಿರೋರಿಗೆಲ್ಲ ಹೇಳಿ ಕಾಂಗ್ರೆಸ್ಗೆ ವೋಟ್ ಹಾಕಿಸಿ. ದಯಮಾಡಿ ದೇಶ ಉಳಿಬೇಕಾಗಿದೆ, ಅದಕ್ಕೋಸ್ಕರ ನೀವು ಕಾಂಗ್ರೆಸ್ಗೆ ವೋಟ್ ಹಾಕಿ.
ಯೋಚನೆ ಮಾಡಿ ಓಟ್ ಹಾಕಿ.
ಹಾಂ, ರಾಜೇಗೌಡರಿಗೆ ನಿಮ್ಮ ಅಮೂಲ್ಯವಾದ ಮತ ಕೊಟ್ಟು ರಾಜೇಗೌಡರನ್ನ ಅತಿ ಹೆಚ್ಚಿನ ಲೀಡಲ್ಲಿ ಗೆಲ್ಲಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ. ದಯಮಾಡಿ ಕಾಂಗ್ರೆಸ್ಗೆ ಮತ ಮಾಡಿ. ನಿಮ್ಮ ಹಿತೈಷಿಗಳು, ನಿಮ್ಮ ಫ್ರೆಂಡು, ನಿಮ್ಮ ಬಂಧು ಬಳಗ ಯಾರ್ಯಾರಿದ್ದಾರೆ ಫೋನ್ ಮಾಡಿ ದಯಮಾಡಿ ಪ್ರೊಫೆಸರ್ ರಾಜೇಗೌಡರಿಗೆ ವೋಟ್ ಮಾಡಬೇಕು ಅಂತ ನಿಮ್ಮ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಕಾಂಗ್ರೆಸ್ ಓಟ್ ಮಾಡಿ ಪ್ರತಿ ಕುಟುಂಬಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದ ಈ ಸಲ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರ ಏನಪ್ಪ ಅಂದರೆ 1 ಲಕ್ಷ ಪ್ರತಿ ಹೆಣ್ಮಗಳಿಗೆ ಗೃಹಲಕ್ಷ್ಮಿ ಎಲ್ಲ ಬರ್ತಾ ಇದೆ.
ವರ್ಷಕ್ಕೆ 1 ಲಕ್ಷ ಕೊಡ್ತಾರೆ.
ಸಾಲ ಮನ್ನಾ ಇದೆ, ರೈತರ ಸಾಲ ಮನ್ನಾ ಆಗುತ್ತೆ.
ಇವಾಗ ನಿಮ್ಮದು ಗೃಹಲಕ್ಷ್ಮಿ ಎಲ್ಲ ಬರ್ತಾ ಇದೆ ಅಲ್ಲ, ಅದೇ ಥರ ಅದೂ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತಾರೆ.
ಇದೊಂದು ಚಾನ್ಸ್ ಕೊಡಿ ಕೇಂದ್ರದಲ್ಲಿ, ಇದೊಂದು ಚಾನ್ಸ್ ಕೊಡಿ. ಮೋದಿ ಮೋದಿ ಎಲ್ಲ ಇಲ್ಲ, ಇದೊಂದು ಚಾನ್ಸ್ ಕೊಡಿ.
ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಹೆಣ್ಮಕ್ಳಿಗೆ ಏನೇನು ನಮ್ಮದು ರಾಜ್ಯ ಸರ್ಕಾರದ ಕೊಡುಗೆ ಇತ್ತು 100% ಫುಲ್ಫಿಲ್ ಮಾಡಿದ್ವಿ. ದಯಮಾಡಿ ನೀವು ಕಾಂಗ್ರೆಸ್ ವೋಟ್ ಹಾಕಿ ನಮ್ಮ ರಾಜೇಗೌಡರ ಅತಿ ಹೆಚ್ಚಿನ ಮತಗಳನ್ನ ಗೆಲ್ಲಿಸಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ.
ರಾಜೇಗೌಡರಿಗೆ
ಅದೇ ರೀತಿ ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ವೋಟ್ ಮಾಡಿ, ಕಾಂಗ್ರೆಸ್ ಪರವಾಗಿ ವೋಟ್ ಮಾಡಿ ಅಂತ ದಯಮಾಡಿ ಹೇಳಬೇಕು. ನಾನು
ಇವರು ಪ್ರಗತಿಪರ ಚಿಂತಕರಾಗಿದ್ದಾರೆ, ಎಜುಕೇಟೆಡ್ದಲ್ಲಿ ತುಂಬ ಮುಂದುವರೆದಿದ್ದಾರೆ.
ಆಯ್ತಾ?
ದಯವಿಟ್ಟು ಯೋಚನೆ ಮಾಡಿ ಓಟ್ ಹಾಕಿ. ಎಲ್ಲರಿಗೂ ಹೇಳಿ, ನಿಮ್ಮ ಸಂಬಂಧಿಕರಾಗಲಿ ಫ್ರೆಂಡ್ಸ್ ಆಗಲಿ ಯಾರಿಗೆ ಆಗಲಿ ದಯವಿಟ್ಟು ಹೇಳಿ, ಯೋಚನೆ ಮಾಡಿ ಓಟ್ ಹಾಕಿ ಕೇಳಿ.
ಲೇಬರೇ ಇದ್ದಾರೆ ಮ್ಯಾಮ್.
ಎಲ್ಲರಿಗೂ ಹೇಳಿ. ಇದ್ದೀವಿ ಏರವಳ್ಳಿ ವಾರ್ಡಿನ ಅಧ್ಯಕ್ಷನಾಗಿ ನಾನು ಪ್ರಚಾರ ಮಾಡ್ತಾಯಿದ್ದೀವಿ. ನಾವು ಮನೆ ಮನೆಗೆ ಹೋದಾಗ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ಏನಂದರೆ ನಾವು ಏನು ಗೌರ್ಮೆಂಟು, ಸಿದ್ದರಾಮಯ್ಯರ ಗೌರ್ಮೆಂಟು ಏನು ನಾವು ಹಿಂದಿನ 5 ವರ್ಷದಲ್ಲಿ ಕಾರ್ಯಕ್ರಮ ಮಾಡಿದರು, ಅದ್ರ ಜೊತೆ ಮತ್ತು ಇವಾಗಿನ ಒಂದು ವರ್ಷ ಗೌರ್ಮೆಂಟಲ್ಲಿ ಏನು ಕಾರ್ಯಕ್ರಮ ನಮಗೆ ಗ್ಯಾರಂಟಿ ಇರ್ಬೋದು, ಇದೆಲ್ಲ ಇರ್ಬೋದು, ಅದು ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ ಜನಗಳು. ಅಂದ್ರೆ ಈ ಕಾಂಗ್ರೆಸ್ಸು ಏನಕ್ಕೆ ಬೇಕು, BJP ಏನಕ್ಕೆ ಬೇಡ ಅನ್ನೋದಕ್ಕೆ. ಈ BJPಯವರು 15 ವರ್ಷ ಇಲ್ಲಿ MP ಆಗಿ ಒಂದು ದಿವಸ ಈ ಕ್ಷೇತ್ರದಲ್ಲಿ ತಿರುಗಿ ನೋಡಿಲ್ಲ, ಒಂದು ಅಭಿವೃದ್ಧಿ ಬಗ್ಗೆ ಇವ್ರದ್ದು ಕಾಳಜಿನೂ ಇಲ್ಲ, ಇದು ಇಲ್ಲ. ಈ ಥರ ಇರೋ ಸನ್ನಿವೇಶದಲ್ಲಿ ಇವ್ರಿಗೆ ವೋಟ್ ಕೇಳೋಕ್ಕಾದ್ರೂ ಏನು ನೈತಿಕತೆ ಇದೆ ಅಂತ ನನ್ನ ಭಾವನೆ ಇವತ್ತು. ಇವರು ರಾಜಾರೋಷವಾಗಿ ನಮಗೆ ವೋಟ್ ಕೊಡಿ, ನಾವು ಈ ದೇಶ ಗೆದ್ದು ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವ ಮಟ್ಟದಲ್ಲಿ ಇವ್ರು ಗೆಲ್ತಾರೆ ಅಂತ ನನಗೂ ಅರ್ಥ ಆಗ್ತಾಯಿಲ್ಲ. ಬಟ್ ಏನಂದರೆ ಇವಾಗ ಈ ಕಾವೇರಿ ವಿಚಾರದಲ್ಲಿ 26 ಜನ MP ಇದ್ದಾರೆ. 26 ಜನ ನಮ್ಮ ಕಾವೇರಿ ಕೊಳ್ಳದ ಬಗ್ಗೆ ಒಂದು ಧ್ವನಿ ಎತ್ತಿದ್ದಿಲ್ಲ. ಇವ್ರಿಗೆ ಯಾವ ನೈತಿಕತೆ ಇದೆ ಅಂತ ನಮ್ಮಂತ ಓಟ್ ಕೇಳ್ಕೊಂಡು ಬರ್ತಾರೆ ಅಂತ ನನಗೂ ಅರ್ಥ ಆಗ್ತಾಯಿಲ್ಲ. ಆಮೇಲೆ 27 ಜನ ಏನು ತಮಿಳ್ನಾಡು MP ಇದ್ದಾರೆ, ಅವ್ರ ಸಪೋರ್ಟ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ಗೆ. ಇಲ್ಲಿ 26 ಜನ ಗೆದ್ದು ಹೋಗಿ BJP support ಕೊಡಿ, ಮೋದಿ ಹತ್ರ ಮಾತಾಡೋಕ್ಕೆ ಒಬ್ರಿಗೆ ನೈತಿಕತೆ ಇಲ್ಲ. ನಮ್ಮ ಮೋದಿ ನೋಡಿ ಓಟ್ ಹಾಕ್ತಿದ್ದಾರೆ, ಮೋದಿ ನೋಡಿ ನಾವು ಯಾಕೆ ಓಟ್ ಹಾಕಬೇಕು? ಇಲ್ಲಿ ನಿಂತು ಈಗ MPನೇ ಕೆಲಸ ಮಾಡ್ತಿದ್ದವರು ಮೋದಿ ಬಂದು ಎಲ್ಲ ಸರಿ ಮಾಡೋಕ್ಕಾಗುತ್ತಾ ಇಲ್ಲಿ?
ಇವರು ಇಲ್ಲಿ ಗೆದ್ದವರು 5 ವರ್ಷದಲ್ಲಿ 10 ವರ್ಷ ಸದಾನಂದ ಗೌಡ ಮುಖ್ಯಮಂತ್ರಿ ಆಗಿದ್ದವರು, ಈ ಸದಾನಂದ ಗೌಡ ಏನೂ ಕೆಲಸ ಮಾಡಿಲ್ಲ. ಯಾವ ನೈತಿಕತೆ ಇಟ್ಕೊಂಡು ಇವ್ರು ಕೇಳ್ತಾರೆ? ಈ ಭಾವನೆಗಳನ್ನ ಕೆರಳಿಸಿ ಇದೆಲ್ಲ ಏನು ನಡೆಯಲ್ಲ. ಅಲ್ಲ, ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಏನು ಬುದ್ಧಿವಂತರ ಜನ ಇದ್ದಾರೆ, ಅಲ್ಲೇ ಇವ್ರು 10 ವರ್ಷ ಏನು ಕೆಲಸ ಮಾಡ್ತಾ ಇದ್ದವರು ಮಿನಿಸ್ಟ್ರಾಗಿ ಕೆಲಸ ಮಾಡಲಿಲ್ಲ, ಅಲ್ಲೇ ಯಾಕೆ ಗೋ ಬ್ಯಾಕ್ ಹೋಗ್ತಾರೆ? ಗೋ ಬ್ಯಾಕ್ ಯಾಕೆ ಹೋಗ್ತಾರೆ ಅಂದರೆ ಅಲ್ಲಿ ಕೆಲಸ ಮಾಡಲಿಲ್ಲ, ನೀವು ಇಲ್ಲಿ ಬೇಕಾಗಿಲ್ಲ, ನಿಮ್ಗೆ ಇಲ್ಲಿ ಅರ್ಹತೆ ಇಲ್ಲ, ನಿಮ್ಮ ನೈತಿಕತೆ ಇಲ್ಲ, ನೀವು ಯಾವುದೇ ಕಾರಣಕ್ಕೂ ನಮಗೆ ಬೇಕಾಗಿಲ್ಲ ಅಂತ ಕಳ್ಸವ್ರೆ. ನಾವು ಇಲ್ಲಿ ನಾರ್ತಲ್ಲಿ ನಾವೇನು ಸ್ವಾಭಿಮಾನ ಇಲ್ವ ನಮಗೆ? ನಾವೇನು ಇವ್ರನ್ನ ಬಿಟ್ಟು ಬಿದ್ದಿದ್ದೀವಿ ನಾವು? ಇವ್ರು ಬಂದಾಗ ಬರಲಿ, ಹೋದಾಗ ಹೋಗಲಿ, ಆ ಥರ ಅನ್ನೋಕ್ಕೆ ನಾವು ಬಿಟ್ಟು ಬಿದ್ದಿಲ್ಲ. ನಾವು ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಜನ. ನಮ್ಮ ನಾರ್ತಿಂದು ಏನು ಸುಮ್ಮನೆ ಏನೋ ಜನ ಇಲ್ಲ, ನಾರ್ತು ಕಾನ್ಸ್ಟೆನ್ಸಿಲಿ ಇರೋರು ಜನ ಏನು ಸುಮ್ಮನೆ ಅಲ್ಲ, ಎಲ್ಲ ಮತದಾರರು ಬುದ್ಧಿವಂತರಿದ್ದಾರೆ, ಅದನ್ನ ನೋಡಿ ಓಟ್ ಹಾಕ್ತಾರೆ, ಅದರಲ್ಲೇನು ಸಂಶಯ ಪಡೋಂಗಿಲ್ಲ. ಅದು ರಾಜೇಗೌಡ್ರಿಗೆ ಓಟ್ ಹಾಕ್ತಾರೆ, ಇವ್ರು ಮಾಡಿರೋ ಸಾಕು, ರಾಜೇಗೌಡ್ರನ್ನ ಬದಲಾವಣೆ ಮಾಡೋಣ ಅಂತ ರಾಜೇಗೌಡರು ಗೆಲ್ಲಿಸ್ತಾರೆ ಈ ಸರಿ.
ಸರ್, ಈಗ ರಾಜೇಗೌಡರು ಎಷ್ಟು ಅಂತರದಲ್ಲಿ ಗೆಲ್ಬೋದು ಸರ್ ನೀವು ಹೇಳೋದು?
ಸರ್, ರಾಜೇಗೌಡರು ಏನು 2 ಲಕ್ಷದ ಅಂತರದ ಮೇಲೆ ಗೆಲ್ತಾರೆ ಸರ್, ಅದರಲ್ಲೇನು ಅನುಮಾನ ಇಲ್ಲ.